ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. Navratri ಹಬ್ಬ ಹಿಂದೂಗಳ ಒಂದು ಪವಿತ್ರ ಹಬ್ಬವೂ ಕೂಡ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು. 9 ದಿನಗಳ ಕಾಲ 9 ವಿಶೇಷ ಬಣ್ಣಗಳನ್ನು ಧರಿಸಲಾಗುತ್ತದೆ. ಈ ಹಬ್ಬವು ದುರ್ಗಾದೇವಿಯ 9 ಅವತಾರಗಳನ್ನು ಪ್ರತಿನಿಧಿಸುತ್ತದೆ. ಪ್ರತಿದಿನವೂ ಒಂದೊಂದು ಮಹತ್ವವನ್ನು ಹೊಂದಿದೆ. ಇದು ದುಷ್ಟ ಶಕ್ತಿಯ ಮೇಲೆ ವಿಜಯದ ಪ್ರತೀಕವಾಗಿದೆ. ಮೊದಲನೆಯ ದಿನವನ್ನು ಶೈಲಪುತ್ರಿಗೆ ಸಮರ್ಪಿಸಲಾಗಿದೆ. ಬಣ್ಣ ಹಳದಿ. ಈ ಬಣ್ಣದ ಸಂಕೇತ ಸಂತೋಷ ಮತ್ತು ಸಂಭ್ರಮದ ಪ್ರತೀಕವಾಗಿದೆ. ಎರಡನೆಯ ದಿನ ಬ್ರಹ್ಮಚಾರಿಣಿಗೆ ಸಮರ್ಪಿತವಾಗಿದೆ. ಬಣ್ಣ ಹಸಿರು ಬಣ್ಣ. ಈ ಹಸಿರಿನ ಸಂಕೇತ ಏನಪ್ಪ ಅಂದರೆ ಆಧ್ಯಾತ್ಮಿಕ ಸಂಕೇತವಾಗಿದೆ, ಜ್ಞಾನದ ಒಂದು ಸಂಕೇತವೂ ಕೂಡ. ಇನ್ನು ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಅವತಾರ. ಮೂರನೆಯ ದಿನ ಬೂದು ಬಣ್ಣದ ವಸ್ತ್ರ ಧರಿಸಬೇಕಾಗುತ್ತದೆ. ಈ ದಿನವನ್ನು ಅರ್ಧ ಚಂದ್ರನನ್ನು ಹಣೆಯ ಮೇಲೆ ಹೊತ್ತಿರುವ ಚಂದ್ರಘಂಟನಿಗೆ ಅರ್ಪಿಸಲಾಗಿದೆ. ಇನ್ನು ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಗೆ ಅರ್ಪಿಸಲಾಗಿದೆ. ಹೊಳಪು ಮತ್ತು ಸಂತೋಷವನ್ನು, ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಬಣ್ಣ ಕಿತ್ತಳೆ ಬಣ್ಣದಾಗಿರುತ್ತದೆ. ಇನ್ನು ಐದನೇ ದಿನ ಸ್ಕಂದ ಮಾತೆಗೆ ಅರ್ಪಿಸಲಾಗಿದೆ. ಶುದ್ಧತೆಯು ಮತ್ತು ಪ್ರತಿನಿಧಿಸುತ್ತದೆ. ಬಣ್ಣ ಬಿಳಿ ಬಣ್ಣ. ಅಂದರೆ ಬಿಳಿ ಬಣ್ಣ ಒಂದು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಆರನೇ ದಿನ ಕಾತ್ಯಾಯನಿಗೆ ಅರ್ಪಿಸಲಾಗಿದೆ. ಈ ದಿನದ ಬಣ್ಣ ಕೆಂಪು. ಕೆಂಪು ಅಂದರೆ ಛಾಯೆಯ ಒಂದು ಶತ್ರುಗಳ ಕಡೆಗೆ ದೇವಿಯ ಕೋಪವನ್ನು ಪ್ರತಿನಿಧಿಸುತ್ತದೆ. ಅಂದರೆ ಕೆಂಡದಂತಹ ಕೋಪಕ್ಕೆ ಕೆಂಪು ಬಣ್ಣಕ್ಕೆ ಹೋಲಿಸಲಾಗಿದೆ. ಇನ್ನು ಏಳನೇ ದಿನವನ್ನು ಕಾಳರಾತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಅಂದರೆ ಬಣ್ಣ ನೀಲಿ ಬಣ್ಣದಾಗಿರುತ್ತದೆ. ಅಂದರೆ ಒಂದು ಕಾಳರಾತ್ರಿಯನ್ನು ಪ್ರತಿನಿಧಿಸುತ್ತದೆ. ದೇವಿಯ ಅಗಾಧ ಶಕ್ತಿಯನ್ನು ನೀಲಿ ಬಣ್ಣಕ್ಕೆ ಹೋಲಿಸಲಾಗಿದೆ. ಅಂದರೆ ಒಂದು ಕಾಳರಾತ್ರಿ ಅಂದರೆ ಕಠೋರವಾದಂತಹ ರಾತ್ರಿ, ಅದನ್ನು ಪ್ರತಿನಿಧಿಸಲಾಗುತ್ತದೆ. ಇನ್ನು ಎಂಟನೆಯ ದಿನ ಮಹಾಗೌರಿಗೆ ಸಮರ್ಪಿಸಲಾಗಿದೆ. ಈ ದಿನವನ್ನು ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸತಕ್ಕಂಥದ್ದು. ನಂತರ ಈ ಬಣ್ಣ ಭರವಸೆ ಮತ್ತು ಸ್ವಯಂ ಪರಿಷ್ಕರಣೆ ಮತ್ತು ಸಾಮಾಜಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಕೊನೆಯ ದಿನ ಒಂಬತ್ತನೇ ದಿನವನ್ನು ದೇವಿ ಸಿದ್ಧಿದಾತ್ರಿಗೆ ಅರ್ಪಿಸಲಾಗಿದೆ. ದೇವಿಯು ಜ್ಞಾನ ಮತ್ತು ಆಕಾಂಕ್ಷೆ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಬಣ್ಣ ನೇರಳೆ ಬಣ್ಣದಾಗಿರುತ್ತದೆ. ಹೀಗೆ ದೇವಿಗಳ ಅವತಾರವೂ ಕೂಡ ಒಂದೊಂದು ರೀತಿ ಇರುತ್ತದೆ. ಅವರ ಶರೀರದ ಬಣ್ಣದ ಅನುಸಾರವಾಗಿ ನವರಾತ್ರಿಯ 9 ದಿನಗಳು ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸುವುದು ವಿಶೇಷತೆಯಾಗಿದೆ. 9 ದಿನದ ಬಣ್ಣಗಳ ಬಗ್ಗೆ ಮತ್ತು 9 ದೇವಿಗಳ ಅವತಾರಗಳ ಬಗ್ಗೆ ತಿಳಿಸಿಕೊಡಲಾಗಿದೆ. Thank you.